ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಟೂ ಎಕ್ಸಲೆಂಟ್ ಆಗಿದೆ ಪ್ರೋಮೋ ಅಂತಾನೆ ಹೇಳ್ಬೋದು. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆ ನಿರ್ಧಾರಗಳು ತೆಗೆದುಕೊಳ್ಳೋದಕ್ಕೆ ಯೋಗ್ಯತೆ ಇಲ್ಲ ಅಂದ್ಬಿಟ್ಟು ಒಂದು ಪ್ರಶ್ನೆನ ಕೇಳಿದ್ದಾರೆ. ಅಂಡ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ ಅನ್ನೋ ತರ ಇಲ್ಲಿ ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಸೊ ಮೊದಲಿಗೆ ಪ್ರೋಮೋದಲ್ಲಿ ಏನೆಲ್ಲ ಇದೆ ಅಂತ ಮಾತಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅಂಡ್ ಪ್ರೋಮೋನ ವಿವರಣೆ ನಿಮ್ಗೆ ಇಷ್ಟ ಆದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ ಅಂತ ಸಹ ಹೇಳ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಪ್ರೋಮೋನ ಟ್ಯಾಗ್ ಲೈನ್ ಯಾವ ತರ ಇದೆ ಅಂತ ನಾವು ನೋಡೋದಾದ್ರೆ, ರಕ್ಷಿತಾ ನಿರ್ಧಾರಗಳ ಬಗ್ಗೆ ಮನೆಯಲ್ಲಿ ವೈಮನಸ್ಯ ಅಂತ ಹೇಳ್ತಾ ಟ್ಯಾಗ್ ಲೈನ್ ಹಾಕಿದ್ದಾರೆ. ಬಟ್ ಇಲ್ಲಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ವೈಮನಸ್ಯ ಇದ್ದು ಇಲ್ಲ ಅಂದ್ರೂ ಸಹ ಬಿಗ್ ಬಾಸ್ ಅವರ ಒಂದು ಸನ್ನಿವೇಶವನ್ನು ಇಲ್ಲ ಸಂದರ್ಭವನ್ನು ಕ್ರಿಯೇಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಈಗ ಬಿಗ್ ಬಾಸ್ ಮನೇಲಿ ಯಾರಿಗೆ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಕೇಳೋ ಪ್ರಶ್ನೆ ಬೇರೆ, ಯಾರಿಗೆ ಯೋಗ್ಯತೆನೇ ಇಲ್ಲ ಅಂತ ಕೇಳೋ ಪ್ರಶ್ನೆ ಬೇರೆ. ಎಲ್ಲೋ ಒಂದ್ ಕಡೆ ಯೋಗ್ಯತೆ ಅನ್ನೋ ಪದನ ಸೇರಿಸಿದಾಗ ಆಟೋಮೆಟಿಕ್ಲಿ ಪ್ರತಿಯೊಬ್ಬರಿಗೂ ಸ್ವಲ್ಪ ಟ್ರಿಗರ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಸ್ವಲ್ಪ ಎಲ್ಲೋ ಒಂದ್ ಕಡೆ ಬೇಜಾರಾಗೋದುಂಟು. ಸೊ ಒಂದು ವಿಚಾರದಲ್ಲಿ ಎಲ್ಲ ಒಂದು ಸಂದರ್ಭಗಳಲ್ಲಿ ಎಲ್ಲ ಒಂದು ಸಿಚುವೇಶನ್ಸ್ ಬಿಗ್ ಬಾಸ್ ಅವರು ಕ್ರಿಯೇಟ್ ಮಾಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ. ಆ ಒಂದು ಸಂದರ್ಭಕ್ಕೆ ತಕ್ಕಂಗೆ ಪ್ರತಿಯೊಬ್ಬರು ನೆಗೆಟಿವ್ ಆಗ್ತಾರೆ, ಪಾಸಿಟಿವ್ ಆಗ್ತಾರೆ ಕಂಟೆಸ್ಟೆಂಟ್ ಗಳು ಅಂತ ಹೇಳ್ಬೋದು. ಇಲ್ಲಿ ಮೊದಲಿಗೆ ಪ್ರೋಮೋ ಪ್ರಾರಂಭವಾದ್ರೆ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಯಾರಿಗೆ ಬಿಗ್ ಬಾಸ್ ಮನೆಯಲ್ಲಿ ಸರಿಯಾದಂತ ನಿರ್ಧಾರ ತಗೊಳ್ಳೋದಕ್ಕೆ ಯೋಗ್ಯತೆ ಇಲ್ಲ ಅಂದ್ಬಿಟ್ಟು ಒಂದು ಲೆಟರ್ ನ ಕಳ್ಸಿರ್ತಾರೆ. ಆ ಒಂದು ಲೆಟರ್ ನಲ್ಲಿ ಕಾವ್ಯ ಅವ್ರು ಓದ್ತಾ ಇರೋದು ನಮ್ಗೆ ಕಾಣಿಸ್ತಾ ಇದೆ. ಅಂಡ್ ಇಂಟ್ರೆಸ್ಟಿಂಗ್ಲಿ ಯಾರ್ಯಾರು ಯಾರ್ಯಾರಿಗೆ ಕೊಡ್ತಾ ಇದಾರೆ ಅಂತ ನಾವು ನೋಡೋದಾದ್ರೆ ಒಂದು ಸ್ಟಿಕ್ಕರ್ ಇರುತ್ತೆ, ಆ ಒಂದು ಸ್ಟಿಕ್ಕರ್ ತಲೆಗೆ ಮೆದ್ಬೇಕು. ಇಲ್ಲಿ ರಜತ್ ಅವರು ಅಶ್ವಿನಿ ಅವರಿಗೆ ಕೊಡ್ತಾ ಇದಾರೆ. ಏನೊಂದು ಕೊಟ್ಟಿರ್ಬೋದು ರೀಸನ್ ಅಂತ ಗೊತ್ತಿಲ್ಲ, ಬಟ್ ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಾ ಇದೆ ಅಶ್ವಿನಿ ಅವರಿಗೆ ಕೊಡ್ತಾ ಇದಾರೆ ರಜತ್ ಅವರು. ಅಂಡ್ ರಘು ಅವರು ಮತ್ತೆ ಮಾಳು ಅವರು ಧನುಷ್ ಅವರಿಗೆ ಕೊಡ್ತಾ ಇದಾರೆ. ಮೇ ಬಿ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಅಂತ ಏನಿತ್ತು ಆ ಒಂದು ಸಂದರ್ಭದಲ್ಲಿ ಸರಿಯಾದಂತ ನಿರ್ಧಾರಗಳು ತಗೊಳ್ಳಿಲ್ಲ, ಸರಿಯಾದಂತ ಒಂದು ರೀತಿ ಸಂಚಾಲಕತ್ವ ಮಾಡ್ಲಿಲ್ಲ ಅನ್ನೋ ಒಂದು ಉದ್ದೇಶ ಇರ್ಬೋದು ಮೇ ಬಿ ರಘು ಅವ್ರದ್ದು ಮತ್ತೆ ಮಾಳು ಅವ್ರದ್ದು. ಇಲ್ಲ ಬೇರೆ ಏನ್ ರೀಸನ್ ಕೊಟ್ಟಿದ್ರು ಅಂತ ನಂಗೆ ಗೊತ್ತಿಲ್ಲ, ಪ್ರೋಮೋದಲ್ಲಿ ಹತ್ರ ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ರಕ್ಷಿತಾ ಅವರು ಅಭಿ ಅವ್ರಿಗೆ ಕೊಡ್ತಾ ಇದ್ದಾರೆ, ಅಂಡ್ ರಾಶಿಕಾ ಅವರು ಗಿಲ್ಲಿ ಅವ್ರಿಗೆ ಕೊಡ್ತಾ ಇದ್ದಾರೆ. ರಾಶಿಕಾ ಗಿಲ್ಲಿ ಒಂಥರ ಟಾಮ್ ಅಂಡ್ ಜೆರಿ ತರ ಅವ್ರು ಒಬ್ರಿಗೊಬ್ರು ಕೊಟ್ಕೊಳ್ತಾನೆ ಇರ್ತಾರೆ. ಅಂಡ್ ಇಲ್ಲಿ ನಮ್ಗೆ ಗಿಲ್ಲಿ ಅವರು ಸಹ ಅಶ್ವಿನಿ ಅವ್ರಿಗೆ ಕೊಡ್ತಾ ಇರೋದು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಮೈನ್ಲಿ ಈಗ ಪ್ರೋಮೋಸ್ ಅಲ್ಲಿ ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇರೋದೇನಪ್ಪಾ ಅಂದ್ರೆ ರಕ್ಷಿತಾ ಶೆಟ್ಟಿ ವಿಚಾರ. ಮೊದಲಿಗೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಅಭಿ ಕೊಡ್ತಾ ಇದ್ದಾರೆ, ನಮ್ಗೆ ಅದು ಸಹ ಕಾಣಿಸುತ್ತೆ ಪ್ರೋಮೋದಲ್ಲಿ. ನಂತರ ಸ್ಪಂದನ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಅಭಿ ಆಗಿರ್ಬೋದು, ಧನುಷ್ ಆಗಿರ್ಬೋದು, ಈ ನಾಲ್ಕು ಕಂಟೆಸ್ಟೆಂಟ್ ಗಳ ಧ್ವನಿ ನಮ್ಗೆ ಕೇಳ ಬರುತ್ತೆ ರಕ್ಷಿತಾ ಶೆಟ್ಟಿ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಸ್ಪಂದನ ಅವರು ರಕ್ಷಿತಾ ಶೆಟ್ಟಿಗೆ ಕೊಡ್ತಾ ಇರೋ ರೀಸನ್ ಏನು ಅಂತ ನಾವು ನೋಡೋದಾದ್ರೆ, ನಾಮಿನೇಟ್ ಮಾಡೋ ಟೈಮ್ ನಲ್ಲಿ ಕಾರಣಗಳನ್ನು ಕೊಟ್ಟಿದ್ದು ಯಾವುದೇ ರೀತಿ ಅರ್ಥ ಇರ್ಲಿಲ್ಲ. ರಕ್ಷಿತಾ ಶೆಟ್ಟಿ ಅವರು ನಾಮಿನೇಷನ್ ಮಾಡ್ಬೇಕಾದ್ರೆ ಕೊಟ್ಟಂತ ಒಂದು ರೀಸನ್ಸ್ ಏನಿದೆ ಯಾವುದೇ ರೀತಿ ಅರ್ಥ ಇರ್ಲಿಲ್ಲ ಅನ್ನುವಂತ ರೀಸನ್ ಇಲ್ಲಿ ಸ್ಪಂದನ ಅವ್ರು ಕೊಡ್ತಾ ಇದಾರೆ. ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಕಿಚ್ಚನ ಪಂಚಾಯತಿಯಲ್ಲೇ ಮನೇಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಸರಿಯಾದಂತ ಕ್ಲಾಸ್ ಬಿದ್ದಿದೆ. ಒಂದು ನಿರ್ಧಾರ ಅಂತ ಬಂದಾಗ ಬಿಗ್ ಬಾಸ್ ಮನೇಲಿ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಅದು ಕೇವಲ ಏನು ನಾಮಿನೇಷನ್ ವಿಚಾರ ಅಷ್ಟೇ ಅಲ್ಲ, ಒಂದು ಉತ್ತಮ ಕಳಪೆ ಆಗಿರ್ಬೋದು, ಬೇರೆ ನಿರ್ಧಾರಗಳಿರ್ಬೋದು, ಸರಿಯಾದಂತ ರೀತಿಯಲ್ಲಿ ರೀಸನ್ ಕೊಟ್ಟು ಇಲ್ಲಿ ನಿರ್ಧಾರ ತಗೊಳ್ಬೇಕು ಅಂದ್ಬಿಟ್ಟು ಹೇಳಿದ್ದಾರೆ. ಅಂಡ್ ಮನೆಯಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ ಗಳು ಎಲಿಮಿನೇಷನ್ ಆಗಿ ಹೊರಗಡೆ ಬರೋವಾಗೂ ಸಹ ಹೇಳಿದ್ದಾರೆ. ಸೊ ಇಲ್ಲಿ ಕೇವಲ ರಕ್ಷಿತಾ ಶೆಟ್ಟಿ ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಸಹ ಎಲ್ಲೋ ಒಂದ್ ಕಡೆ ರಾಂಗ್ ಡಿಸಿಷನ್ಸ್ ತಗೊಳ್ತಾ ಇದಾರೆ, ರಾಂಗ್ ರೀಸನ್ಸ್ ಕೊಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಸೀರಿಯಸ್ ಆಗಿ ಓಕೆ, ನಾವು ಇಂಡಿವಿಜುವಲ್ ಗೇಮ್ ಆಡ್ತಾ ಇದೀವಿ, ಸರಿಯಾದಂತ ಒಂದು ರೀಸನ್ ಕೊಡ್ಬೇಕಪ್ಪ ಅನ್ನೋ ಜ್ಞಾನ ಅವರಿಲ್ಲ. ಬೇರೆ ಕಂಟೆಸ್ಟೆಂಟ್ ಯಾರಾದ್ರೂ ನಾಮಿನೇಷನ್ ಅಲ್ಲಿ ಬಂದು ನಾಮಿನೇಷನ್ ಮಾಡಿದ್ರೆ ಇವರು ಸಹ ಹೋಗಿ ನಾಮಿನೇಷನ್ ಮಾಡ್ತಾರೆ. ಇಲ್ಲ ಯಾರೋ ಹೋಗಿ ಉತ್ತಮವಾಗಿ ಒಂದು ರೀಸನ್ ಕೊಟ್ರೆ ಇವರು ಸಹ ಅದೇ ಒಂದು ರೀಸನ್ ಕೊಡ್ತಾರೆ. ಆ ತರ ಮಾಡ್ತಾ ಇದಾರೆ. ಇಂಡಿವಿಜುವಲ್ ಆಗಿ ನಿಜವಾಗ್ಲೂ ಯಾರು ಡಿಸರ್ವ್ ಇದಾರೆ ಅಥವಾ ಯಾರು ಅನ್ಡಿಸರ್ವ್ ಇದಾರೆ ಅಂತ.
ಯಾರು ಸಹ ಕೊಡ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಅದ್ರ ಕುರಿತಾಗಿ ಇಲ್ಲಿ ನಾಮಿನೇಷನ್ ಪ್ರೋಸೆಸ್ ನ ಬಗ್ಗೆ ಮಾತಾಡ್ತಾ ಇದ್ದಾರೆ ಸ್ಪಂದನ್ ಅವರು. ನಾಮಿನೇಟ್ ಮಾಡೋ ಟೈಮ್ ನಲ್ಲಿ ಸರಿಯಾದಂತ ರೀಸನ್ ಕೊಡ್ಲಿಲ್ಲ ಅಂತ. ಅಲ್ಲಿ ಸ್ಪಂದನ್ ಅವರಿಗೆ ಏನು ರಕ್ಷಿತಾ ಶೆಟ್ಟಿ ಅವರು ನಾಮಿನೇಷನ್ ಮಾಡಿ ನಾನು ಕಾಣಿಸ್ಲಿಲ್ಲ. ಗಿಲ್ಲಿ ಮತ್ತೆ 2 ವಾರಗಳಿಂದ ಗಿಲ್ಲಿ ಮತ್ತೆ ಕಾವ್ಯ ಅವರಿಗೆ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಮೇ ಬಿ ಗಿಲ್ಲಿ ಮತ್ತೆ ಕಾವ್ಯ ಅವರನ್ನು ನಾಮಿನೇಷನ್ ರೀಸನ್ ಕೊಟ್ಟಿದ್ದು ಇಷ್ಟ ಆದಾಗ ಕಾಣಿಸ್ತಾ ಇಲ್ಲ ಸ್ಪಂದನ ಅವ್ರಿಗೆ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ತಪ್ಪೇ ಮಾಡಿಲ್ಲ, ಸರಿಯಾದಂತ ನಿರ್ಧಾರ ತಗೊಂಡ್ರು ಅಂತ ನಾನು ಹೇಳ್ತಾ ಇಲ್ಲ. ಅವ್ರ ಕಡೆಯಿಂದ ಮಿಸ್ಟೇಕ್ ಆಗಿದೆ. ಕೆಲವೊಂದ್ ಕಡೆ ತಗೊಂಡಂತ ನಿರ್ಧಾರಗಳಿಗೆ ಕರೆಕ್ಟ್ ಆದಂತ ನಿರ್ಧಾರಗಳು ತಗೊಂಡ್ರು ಸಹ ಕೊಡ್ಬೇಕಾದಂತ ಎಕ್ಸ್ಪ್ಲನೇಷನ್ ಏನಿದೆ ಸರಿಯಾದಂತ ರೀತಿಯಲ್ಲಿ ಕೊಡ್ಲಿಲ್ಲ ಅಂತಾನೆ ಹೇಳ್ಬೋದು. ಸೊ ಆ ಒಂದು ವಿಚಾರದಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಅಲ್ಲಿ ಮನೆಯಲ್ಲಿರೋ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಸರಿಯಾದಂತ ನಿರ್ಧಾರಗಳು ಕೆಲವೊಂದು ಸನ್ನಿವೇಶಗಳು ತಗೊಂಡಿಲ್ಲ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಮೈನ್ಲಿ ನಾವು ನೋಡ್ಬೇಕಾದಂತ ವಿಚಾರ ಏನಪ್ಪಾ ಅಂದ್ರೆ, ಅಭಿ ಅವ್ರಿಗೆ ರಕ್ಷಿತ್ ಅವ್ರು ಹಾಕಿದ್ರು, ಇಲ್ಲ ಅಭಿ ಅವ್ರು ಬಂದ್ಬಿಟ್ಟು ರಕ್ಷಿತ್ ಅವ್ರಿಗೆ ಕೊಡ್ತಾ ಇದಾರೆ. ಕೊಡ್ತಾರೆ ಅಂತ ರೀಸನ್ ಏನಪ್ಪಾ ಅಂದ್ರೆ, ಪ್ಯಾನಿಕ್ ಆಗ್ಬಿಡ್ತೇನೆ ನೀನು ತಲೆಯಲ್ಲಿ ಆ ಒಂದು ಟೈಮ್ಗೆ ಏನು ಒಂದು ರೀಸನ್ ಮಾಡ್ರೆ ಅದೇ ರೀಸನ್ ಕೊಟ್ಬಿಟ್ಟು ಪ್ಯಾನಿಕ್ ಆಗ್ಬಿಟ್ಟು ಒಂದು ರೀಸನ್ ತರ ಕೊಡ್ತೀಯ ಅನ್ನೋ ತರ ಇಲ್ಲಿ ಅಭಿ ಅವ್ರು ಹೇಳ್ತಾ ಇದಾರೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ರಕ್ಷಿತಾ ಕಡೆಯಿಂದ ಸಹ ರಿಪ್ಲೈ ಬರ್ತಾ ಇದೆ. ನಾನ್ ಡಿಸಿಷನ್ ಮಾಡ್ಬೇಕಾದ್ರೆ ಟೈಮ್ ನಲ್ಲಿ ನಾನು ಡಿಸಿಷನ್ ಮಾಡ್ತೀನಿ, ನಾನು ಯಾವಾಗ ಡಿಸಿಷನ್ ತಗೊಳ್ಬೇಕು ಅಂತ ಅನ್ಸುತ್ತೆ ನಾನು ಡಿಸಿಷನ್ ತಗೊಂಡೇ ತಗೊಂತೀನಿ ಅನ್ನೋ ತರ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಅವರ ಪರವಾಗಿ ಅವ್ರು ವಾದನೆ ಮಾಡ್ಕೊಳ್ತಾ ಇದಾರೆ. ಅಂಡ್ ಅಭಿ ಅವ್ರು ಇಲ್ಲಿ ನೀನ್ ಯೋಚನೆನೇ ಮಾಡೋದಿಲ್ಲ ಅನ್ನೋ ತರ ಮಾತಾಡ್ತಾ ಇದಾರೆ. ಏನೇ ಒಂದು ಡಿಸಿಷನ್ ತಗೊಳ್ಬೇಕಾದ್ರೆ, ಇಲ್ಲ ಏನೇ ಒಂದು ಮಾತನ್ನ ಮಾತಾಡ್ಬೇಕಾದ್ರೆ ನೀನ್ ಯೋಚನೆ ಮಾಡಲ್ಲ ಅನ್ನೋ ತರ ಇಲ್ಲಿ ಅಭಿ ಅವ್ರು ಮಾತಾಡ್ತಾ ಇದಾರೆ. ಎಲ್ಲ ಒಂದ್ ಕಡೆ ಈ ಒಂದು ಮಾತಿಗೆ ನನ್ನ ಒಂದು ಒಮ್ಮತ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಏಜ್ ನಲ್ಲಿ ಚಿಕ್ಕವರಾದ ಸಹ ಕೆಲವೊಂದು ಸನ್ನಿವೇಶಗಳು ನಾವು ನೋಡ್ಕೊಳ್ಳೋದಾದ್ರೆ ಒಂದ್ ಒಳ್ಳೆ ನಿರ್ಧಾರಗಳನ್ನ, ಒಂದ್ ಒಳ್ಳೆ ಮೆಚುರಿಟಿ ಲೆವೆಲ್ ನ ತೋರಿಸ್ತಾ ಇದ್ರು ಅಂತ ಹೇಳ್ಬೋದು. ಎಸ್ಪೆಷಲಿ ಒಂದ್ 2-3 ವಾರಗಳ ಹಿಂದೆ ತಗೊಂಡ್ರೆ ನಾವು ತುಂಬಾ ಚೆನ್ನಾಗಿ ಡಿಸಿಷನ್ ತಗೊಂತಾ ಇದ್ರು, ಚೆನ್ನಾಗಿ ಮಾತಾಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಕಾವ್ಯ ಅವರು ಬಂದಿದ್ದಾರೆ. ಕಾವ್ಯ ಅವರು ಇಲ್ಲಿ ಏನ್ ಹೇಳ್ತಾ ಇದಾರೆ ಅಂತ ನಾವು ನೋಡೋದಾದ್ರೆ, ಚಿಕ್ಕ ಹುಡುಗಿ ಡಿಸಿಷನ್ ತಗೊಳಕ್ಕೆ ಬರೋದಿಲ್ಲ ಅಂತ ಅನ್ಕೋಬೇಕು, ಇಲ್ಲಾಂದ್ರೆ ಸ್ಮಾರ್ಟ್ ಅನ್ಕೋಬೇಕು, ಗೊತ್ತಾಗ್ತಾ ಇಲ್ಲ ಅನ್ನೋ ತರ ಇಲ್ಲಿ ಕಾವ್ಯ ಅವರು ಹೇಳ್ತಾ ಇದ್ದಾರೆ. ಆಕ್ಚುಲಿ ಇದ್ರ ಬಗ್ಗೆ ಮಿಡ್ ನೈಟ್ ಲೈವ್ ನಲ್ಲಿ ಚರ್ಚೆ ಸಹ ಆಗ್ತಾ ಇತ್ತು. ಏನಪ್ಪಾ ಅಂದ್ರೆ ರಕ್ಷಿತಾ ಶೆಟ್ಟಿ ಕಾವ್ಯಗಿಂತ ಕೇವಲ ಒಂದೇ ಒಂದು ವರ್ಷ ಚಿಕ್ಕವರಂತೆ. ಸೊ ಅದ್ರ ಕುರಿತಾಗಿ ಕಾವ್ಯ ಅವರು ಹೇಳ್ತಾ ಇದ್ದಾರೆ, ಆಕ್ಚುಲಿ ರಕ್ಷಿತಾ ಶೆಟ್ಟಿ ಚಿಕ್ಕವಳೇನಲ್ಲ, ನನ್ಗಿಂತ ಕೇವಲ ಒಂದ್ ವರ್ಷ ಚಿಕ್ಕವಳು ಅಷ್ಟೇ. ಡಿಸಿಷನ್ಸ್ ಬೇಕು ಅಂತ ತರ ತಗೊಳ್ತಾ ಇರೋದು, ತುಂಬಾ ಸ್ಮಾರ್ಟ್ ಆಗಿ ಆಡ್ತಾ ಇದ್ದಾಳೆ ಆಟ ಅನ್ನೋ ತರ ಮಾತಾಡ್ತಾ ಇದ್ರು. ಸೊ ಆ ಒಂದು ರೀಸನ್ ಇಲ್ಲಿ ಕೊಡ್ತಾ ಇದಾರೆ, ನೀನ್ ಚಿಕ್ಕೋಳು, ಡಿಸಿಷನ್ ನಿಂಗೆ ತಗೊಳ್ಳೋದಕ್ಕೆ ಬರೋದಿಲ್ಲ ಅಂತ ನಾವ್ ಅನ್ಕೊಳ್ಬೇಕು, ಇಲ್ಲ ಗೇಮ್ ನ ಸ್ಮಾರ್ಟ್ ಆಗಿ ಆಡ್ತಾ ಇದೆ ಅಂತ ಅನ್ಕೊಳ್ಬೇಕು, ಗೊತ್ತಾಗ್ತಾ ಅನ್ನೋ ತರ ಇಲ್ಲಿ ಕಾವ್ಯ ಅವ್ರು ಮಾತಾಡ್ತಾ ಇದಾರೆ. ಮೇ ಬಿ ಕಾವ್ಯ ಅವ್ರಿಗೆ ನಾಮಿನೇಷನ್ ಅಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಕೊಟ್ಟಂತ ರೀಸನ್ ವ್ಯಾಲಿಡ್ ಅಂತ ಅನ್ಸಿಲ್ಲ, ಅದಕ್ಕೋಸ್ಕರ ಇಲ್ಲಿ ಮಾತಾಡ್ತಾ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಪ್ರೋಮೋನ ಕೊನೆಯಲ್ಲಿ ಆಕ್ಚುಲಿ ಒಂದ್ಸರಿ ಒಂದು ಮಾತು ಬರುತ್ತೆ, ಯಾರು ಸ್ಪಂದನ ಅವ್ರ ಕಡೆಯಿಂದ, ನಿರ್ಧಾರ ತೆಗೆದುಕೊಳ್ಳೋ ಯೋಗ್ಯತೆ ಇಲ್ಲ ಅಂದ್ಬಿಟ್ಟು. ಆಕ್ಚುಲಿ ಇಲ್ಲಿ ಆಕ್ಚುಲಿ ಪ್ರತಿಯೊಬ್ಬ ಕಂಟೆಸ್ಟೆಂಟ್, ಕೇವಲ ರಕ್ಷಿತಾ ಶೆಟ್ಟಿನ ಎಲ್ಲ, ಅಶ್ವಿನಿ ಆಗಿರ್ಬೋದು, ಧನುಷ್ ಆಗಿರ್ಬೋದು, ಅಭಿ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಯಾರಿಗೆಲ್ಲ ಆ ಒಂದು ಇದು ಬೀಳ್ತಾ ಇದೆ ಯೋಗ್ಯತೆ ತಗೊಳಕ್ ಇಷ್ಟ ಅಂತ ಪ್ರತಿಯೊಬ್ಬರಿಗೂ ಸಹ ಟ್ರಿಗರ್ ಆಗುವಂತ ಮೂಮೆಂಟ್ ಇದಾನೆ. ಪ್ರತಿಯೊಬ್ಬರ ಲೋಕೂಟ ಒಂದು ಸ್ಟಿಕ್ಕರ್ ನ ಮಧ್ಯೆ ನಿಮ್ಗೆ ನಿರ್ಧಾರ ತಗೊಳ್ಳೋದಕ್ಕೆ ಯೋಗ್ಯತೆ ಇಲ್ಲ ಅಂದಾಗ ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ತಾರ ಇವ್ರು, ಇವ್ರಿಗೆ ಯೋಗ್ಯತೆ ಇದೆ ಅನ್ನೋದು ಟ್ರಿಗರ್ ಆಗುತ್ತೆ. ಎಲ್ಲೋ ಒಂದ್ ಕಡೆ ಅವ್ರು ಬೇಜಾರಾಗೋದುಂಟು. ಸೊ ಒಂದು ಸಂದರ್ಭದಲ್ಲಿ ಇಲ್ಲಿ ರಕ್ಷಿತಾ ಶೆಟ್ಟಿ ಕಡೆಯಿಂದ ರಿಪ್ಲೈ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ನನ್ಗೆ ರೈಟ್ ಸ್ಟ್ಯಾಂಡ್ ತಗೊಳಕ್ ಬರುತ್ತೆ, ನಾನ್ ರೈಟ್ ಆಗಿ ಮಾತಾಡಕ್ ಬರುತ್ತೆ, ನಾನ್ ಮಾತಾಡೋದೇ ರೈಟ್, ನಾನ್ ನಿಂತ್ಕೊಳ್ಳೋದೇ ಸ್ಟ್ಯಾಂಡ್ ಕರೆಕ್ಟ್ ಅನ್ನೋ ತರ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರ ಕಡೆಯಿಂದ ರಿಪ್ಲೈ ಬರ್ತಾ ಇದೆ. ಸೊ ಯಾರೋ ಒಬ್ಬ ವ್ಯಕ್ತಿ ಹೋಗ್ಬಿಟ್ಟು ಅಲ್ಲಿ ನೀನ್ ತಗೊಂಡಂತ ನಿರ್ಧಾರ ತಪ್ಪು, ನೀನ್ ಮಾಡ್ತಾ ಇರೋದೇ ರಾಂಗ್ ಅಂದಾಗ, ಓ, ಹೌದು, ಮೇ ಬಿ ನಾನು ರಾಂಗ್ ಮಾಡ್ಬಿಟ್ಟು ಅಂತ ಒಪ್ಕೊಳಕ್ ಆಗೋದಿಲ್ಲ, ಇವ್ರ ಪರವಾಗಿ ಇವ್ರು ಸ್ಟ್ಯಾಂಡ್ ತಗೊಳ್ಳಬೇಕು, ನಾನ್ ಮಾಡಿದ್ ಕರೆಕ್ಟ್ ಆಗಿದೆ ಅಂತ ವಾದ ಮಾಡ್ಲೇಬೇಕು. ಸೊ ಒಂದು ವಿಚಾರವಾಗಿ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ವಾದ ಮಾಡ್ತಾ ಇದಾರೆ, ನಾನ್ ತಗೊಂಡಂತ ನಿರ್ಧಾರ ಕರೆಕ್ಟ್ ಆಗಿದೆ ಅಂದ್ಬಿಟ್ಟು ಹೇಳ್ತಾ ಇದಾರೆ. ಅಂಡ್ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ವಿಚಾರ ಅಂತ ಬಂದಾಗ ಎಲ್ಲಿ ಸ್ವಲ್ಪ ಅವ್ರಿಗೆ ಬ್ಯಾಕ್ ಡ್ರಾಪ್ ಆಯ್ತು ಅಂತ ನಾವು ಹೇಳೋದಾದ್ರೆ, ನಿರ್ಧಾರಗಳನ್ನ ತೆಗೆದುಕೊಂಡು ಆದ್ಮೇಲೆ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಏನಾದ್ರು ಬೇರೆ ರೀತಿಯಲ್ಲಿ ಹೇಳಿದಾಗ, ಓ ಮೇ ಬಿ ಇದು ನಿಜ ಅಲ್ವಾ, ಸೊ ಅವ್ರು ಹೇಳ್ತಾರೆ ಕರೆಕ್ಟ್ ಇದೆಯಲ್ಲ, ನನ್ನ ನಿರ್ಧಾರ ತಪ್ಪಾಯ್ತಲ್ಲ ಅಂತ ಎಲ್ಲೋ ಒಂದ್ ಕಡೆ ಕನ್ಫ್ಯೂಸ್ಡ್ ಆಗಿದ್ದು ಅವ್ರಿಗೆ ಇಲ್ಲಿ ಹೊಡೆತ ಬಿದ್ದಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಯಾವ ವಿಚಾರಕ್ಕೆ ಅಂದ್ರೆ, ರಜತ್ ಮತ್ತೆ ಚೈತ್ರ ಅವ್ರನ್ನ ಒಂದು ಕ್ಯಾಪ್ಟನ್ಸಿ ರೇಸ್ ನ ಹೊರಗಡೆ ಇಟ್ಟಾಗ ಅಶ್ವಿನಿ ಅವರಾಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ನೀವು ತಗೊಂಡಂತ ನಿರ್ಧಾರ ಸಿಕ್ಕಾಪಟ್ಟೆ ರಾಂಗ್ ಇದೆ ಅಂತ ಮಾತಾಡಿದಾಗ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಆಕ್ಚುಲಿ ಮಾಡೋರ್ ಹತ್ರ ಆಗಿರ್ಬೋದು, ಗಿಲ್ಲಿಯವ್ರ ಹತ್ರ ಹೋಗ್ಬಿಟ್ಟು ಹೌದು ನಾನು ತಗೊಂಡಂತ ನಿರ್ಧಾರ ರಾಂಗ್ ಆಗಿದೆ, ರಜತ್ ಮತ್ತೆ ಚೈತ್ರ ಹೊರಗಡೆ ಇಡಬಾರ್ದಾಯ್ತು, ನಾನ್ ತಪ್ಪು ಮಾಡ್ಬಿಟ್ಟು ಅವ್ರು ಹೇಳ್ತಾ ಇರೋ ಸಹ ಕರೆಕ್ಟ್ ಆಗಿದೆ ಅನ್ನೋ ತರ ಕಣ್ಣೀರ್ ಇಡ್ತಾ ಇದ್ರು. ಸೊ ಒಂದು ಸನ್ನಿವೇಶನ ಮನೇಲಿದ್ದಂತ ಕಂಟೆಸ್ಟೆಂಟ್ ಗಳು ಸಹ ನೋಡಿದ್ರು. ಎಲ್ಲೋ ಒಂದ್ ಕಡೆ ಅದೇ ಅವ್ರಿಗೆ ಬ್ಯಾಕ್ ಫೈರ್ ಆಯ್ತು ಅಂತ ಹೇಳ್ಬೋದು. ಮಾಡೋ ಮತ್ತೆ ಗಿಲ್ಲಿಯವ್ರು ಸಮಾಧಾನ ಮಾಡಿದ್ರು, ಇಲ್ಲ ನೀನ್ ತಗೊಂಡಂತ ನಿರ್ಧಾರ ಕರೆಕ್ಟ್ ಆಗಿದೆ, ಬೇರೆ ಯಾರೋ ಹೇಳಿದ್ರಂತೆ ನೀನ್ ಯಾಕೆ ಕೇಳ್ತಿ ಅಂತ ಹೇಳಿದ್ರು. ಸೊ ಎಲ್ಲೋ ಒಂದ್ ಕಡೆ ಇಲ್ಲ ನಾನು ತಗೊಂಡಂತ ನಿರ್ಧಾರ ರಾಂಗ್ ಅಂತ ಒಪ್ಕೊಂಡಾಗ ಮನೆಯಿಂದ ಕಂಟೆಸ್ಟೆಂಟ್ ಕಣ್ಣಿಗೆ ಬಿದ್ದ್ಬಿಡ್ತಾರೆ ಅಂತ ಹೇಳ್ಬೋದು. ಅಂಡ್ ಈ ಒಂದು ಮುಂಚೆ ಒಂದು ನಿರ್ಧಾರದಲ್ಲಿ ಏನು ಗಿಲ್ಲಿ ವಿಚಾರದಲ್ಲಿ ಒಂದು ನಾಮಿನೇಷನ್ ಆಯ್ತು, ಆ ಒಂದು ನಾಮಿನೇಷನ್ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ರಘು ಅವರ ನಾಮಿನೇಷನ್ ವಿಚಾರದಲ್ಲಿ ಸಹ ತಪ್ಪು ಒಪ್ಕೊಂಡಾಗ ಎಲ್ಲ ಒಂದ್ ಕಡೆ ಎವಿಡೆಂಟ್ ಆಗಿ ಕಾಣಿಸ್ಬಿಡುತ್ತಲ್ಲ ಅನ್ನೋದು ಒಂದು ಕಡೆಯಿಂದ ಆಗಿದ್ರೆ, ಇನ್ನೊಂದ್ ಕಡೆ ಮೇ ಬಿ ಮಾಡಿರೋಂತ ತಪ್ಪನ್ನ ಒಪ್ಕೊಳ್ತಾ ಇದ್ದಾರೆ, ಇದಕ್ಕೆ ಶಬಾಷ್ಗಿರಿ ಕೊಡ್ಬೇಕಪ್ಪ ಅನ್ನೋ ಒಂದು ಉದ್ದೇಶನ ಒಂಥರ ಇರುತ್ತೆ. ಸೊ ಈ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿ ಯೋಗ್ಯತೆ ಇಲ್ಲದೆ ಇರೋಂತ ಕಂಟೆಸ್ಟೆಂಟ್ ಯಾರು ಒಂದು ಡಿಸಿಷನ್ ತಗೊಳಕ್ಕೆ ಇಲ್ಲ ಒಂದು ನಿರ್ಧಾರ ತಿಳಿಸ್ಕೊಡೋದಕ್ಕೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂದ್ಬಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಅಂಡ್ ಬಿಗ್ ಬಾಸ್ ನ ಡೈಲಿ ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ಎಪಿಸೋಡ್ಸ್ ನ ರಿವ್ಯೂಸ್ ಆಗಿರ್ಬೋದು, 24x7 live updates ಗೋಸ್ಕರ ಮಿಸ್ ಮಾಡದೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀನಿ. ಅಂಡ್ ಇವತ್ತಿನ ಎಪಿಸೋಡ್ ಅಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಾ ಇದ್ರೆ ಕೆಲವೊಂದು ಕಂಟೆಸ್ಟೆಂಟ್ ಗಳು, ಗಿಲ್ಲಿ ಅವ್ರಿಗೂ ಕೊಡ್ತಾ ಇದಾರೆ. ಅಂಡ್ ರಕ್ಷಿತಾ ಶೆಟ್ಟಿ ಅವರು ಇಲ್ಲಿ ಪ್ರೋಮೋದಲ್ಲಿ ಸ್ವಲ್ಪ ಟ್ರಿಗರ್ ಆಗಿರೋದು ನಮ್ಗೆ ಕಾಣಿಸ್ತಾ ಇದೆ. ಇಲ್ಲ ನಾನು ತಗೊಂಡಿರೋ ನಿರ್ಧಾರ ಕರೆಕ್ಟ್ ಅಂತ ಜೋರಾಗಿ ಮಾತಾಡ್ತಾ ಕಾಣಿಸ್ತಾ ಇದೆ. ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಕಡೆಯಿಂದ ಏನ್ ಉತ್ತರ ಬಂದಿರ್ಬೋದು, ಅವ್ರು ಯಾವ ರೇಂಜ್ ಗೆ ಟ್ರಿಗರ್ ಆಗಿರ್ಬೋದು ಅಂತ ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಯೋಗ್ಯತೆ ಮ್ಯಾಟ್ರ್ ಇದು, ನಿಮ್ಗೆ ಯೋಗ್ಯತೆನೇ ಇಲ್ಲ ಅಂದ್ರೆ 100% ಟ್ರಿಗರ್ ಆಗಿರ್ತಾರೆ. ಸೊ ಅದ್ರ ಕುರಿತಾಗಿ ನಾನು ಸಹ ಇಂಟ್ರೆಸ್ಟಿಂಗ್ ವೆಯ್ಟ್ ಮಾಡ್ತಾ ಇದ್ದೀನಿ. ಪ್ರೋಮೋದಲ್ಲಿ ಆಕ್ಚುಲಿ ನಾವು ಇವರೇ ಕರೆಕ್ಟ್ ಇವರೇ ರಾಂಗ್ ಅಂತ ನಿರ್ಧಾರ ತಗೊಳ್ಳೋದು ಕರೆಕ್ಟ್ ಅಲ್ಲ, ಇವ್ರು ಮಾಡ್ತಾರ ತಪ್ಪು ಇವ್ರು ಮಾಡ್ತಾರ ಸರಿ ಅಂತ ಮಾತಾಡೋದು ಸರಿ ಅಲ್ಲ ಅಂತ ನಾನು ಅಷ್ಟರ ಮಟ್ಟಿಗೆ ಇನ್ ಡೀಟೇಲ್ ಆಗಿ ಹೋಗಿ ಇವ್ರು ಕರೆಕ್ಟ್ ಇವ್ರು ರಾಂಗ್ ಅಂತ ಹೇಳಕ್ ಹೋಗ್ತಾ ಇಲ್ಲ. ಯಾಕೆಂದ್ರೆ ಪ್ರೋಮೋದಲ್ಲಿ ಒಂಥರ ಕಾಣಿಸ್ತಾ ಇದೆ ನಮ್ಗೆ, ಎಪಿಸೋಡ್ ಅಲ್ಲಿ ಒಂಥರ ಕಾಣಿಸ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ನಾವೇ ಅವ್ರ ಮೇಲೆ ಒಂಥರ ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಮಾಡೋದ್ ಬೇಡ ಅಂತ ಅಷ್ಟರ ಮಟ್ಟಿಗೆ ಇನ್ ಡೀಟೇಲ್ ಆಗಿ ನಾನು ಹೋಗಿ ಇವ್ರು ರಾಂಗ್ ಇವ್ರು ಕರೆಕ್ಟ್ ಅಂತ ಹೇಳಕ್ ಹೋಗ್ತಾ ಇಲ್ಲ. ಸೊ ನಿಮ್ಮ ಅನಿಸಿಕೆ ಪ್ರಕಾರ ಯಾರು ಯೋಗ್ಯತೆ ಇಲ್ಲ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದ.